ಮಡಿಕೇರಿಯ ಪ್ರಸಿದ್ಧ ಚಿನ್ನಾಭರಣಗಳ ಮಳಿಗೆ ಸ್ಕೈ ಗೋಲ್ಡ್ ಅಂಡ್ ಡೈಮಂಡ್ನ ಹದಿನಾರನೇ ವಾರ್ಷಿಕೋತ್ಸವ ಅದ್ದೂರಿಯಾಗಿ ನಡೆಯಿತು. ಸಂಸ್ಥೆಯ ಗ್ರಾಹಕರನ್ನೆಲ್ಲ ಆಹ್ವಾನಿಸಿ ಕೇಕ್ ಕತ್ತರಿಸಿ ಸಿಹಿ ಹಂಚಿ ವಾರ್ಷಿಕೋತ್ಸವವನ್ನು ಸಂಭ್ರಮದಿಂದ ಆಚರಿಸಲಾಯಿತು. ಈ ವೇಳೆ ಮಾತನಾಡಿದ ಸಂಸ್ಥೆಯ ವ್ಯವಸ್ಥಾಪಕ ವಸೀಂ, ಗ್ರಾಹಕರ ಸಹಕಾರದಿಂದಾಗಿ ಸಂಸ್ಥೆಯು ಹೆಮ್ಮರವಾಗಿ ಬೆಳೆದು ನಿಂತಿದೆ ಎಂದರು.
ಎಲ್ರಿಗೂ ನಮಸ್ಕಾರ. ಸ್ಕೈ ಗೋಲ್ಡ್ ಅಂಡ್ ಡೈಮಂಡ್ಸ್ನ ಹದಿನಾರು ವರ್ಷದ ವಾರ್ಷಿಕೋತ್ಸವಕ್ಕೆ ತಮಗಿದು ಆತ್ಮೀಯ ಸ್ವಾಗತ. ನಮ್ಮ ಕರೆಗೆ ಒಗ್ಗಟ್ಟು ಇಲ್ಲಿ ಬಂದಿರುವ ಎಲ್ಲ ಗ್ರಾಹಕರಿಗೆ ಸ್ಪೆಷಲ್ welcome. ಕೊಡಗಿನ ಇತಿಹಾಸದಲ್ಲಿ ಹದಿನಾರು ವರ್ಷವನ್ನು ಪೂರೈಸಿ ನಮ್ಮ ಜನಮನ ಗೆದ್ದಿರುವಂತಹ ಸ್ಕೈ ಗೋಲ್ಡ್ ಅಂಡ್ ಡೈಮಂಡ್ಸ್, ಇದಕ್ಕೆಲ್ಲ ಮುಖ್ಯ ಕಾರಣ ನಮ್ಮ ಕಸ್ಟಮರ್ ಆಗಿರ್ತಾರೆ. ಯಾಕೆಂದ್ರೆ ಎರಡ್ ಸಾವಿರದ ಒಂಬತ್ತು ಹತ್ತರ ಸಮಯದಲ್ಲಿ ಒಂದು ಸಣ್ಣ ಗಿಡದಂತಿದ್ದ ಈ ಸ್ಕೈ ಗೋಲ್ಡ್ ಅಂಡ್ ಡೈಮಂಡ್ಸ್ ಇಂದು ಆಲದ ಮರವಾಗಿ ಬೆಳೆದಿದೆ ಅಂದ್ರೆ ಅದಕ್ಕೆ ಮೇನ್ ಕಾರಣ ನಮ್ಮ ಈ ಕಸ್ಟಮರ್ಸ್ ಆಗಿರ್ತಾರೆ. ಅವರ ಸಹಕಾರವೇ ಈ ಸ್ಕೈ ಗೋಲ್ಡ್ ಅಂಡ್ ಡೈಮಂಡ್ಸ್ ನ ಅಷ್ಟೊಂದು ಉತ್ತುಂಗ, ಇಷ್ಟೊಂದು ಎತ್ತರಕ್ಕೆ ಏರಲು ಕಾರಣವಾಗಿದೆ. ಅದಲ್ಲದೆ ನಮ್ಮ ಬಾಸ್ ಸಪೋರ್ಟ್ ಆಗಿರ್ಬೋದು, ನಮ್ಮ ಮ್ಯಾನೇಜರ್ ಸಪೋರ್ಟ್ ಆಗಿರ್ಬೋದು, ಈ ಶಾಪ್ ಇವತ್ತು ಎಷ್ಟೊಂದು ಎತ್ತರಕ್ಕೆ ಬೆಳೆದಿದೆ. ಇದೇ ರೀತಿ ತಮ್ಮೆಲ್ಲರ ಸಹಕಾರ ಮುಂದುವರಿಯಲಿ, ಈ ಸ್ಕೈ ಗೋಲ್ಡ್ ಇನ್ನಷ್ಟು ಎತ್ತರಕ್ಕೆ ಬೆಳೆಯಲಿ.
ಗ್ರಾಹಕರು ಸ್ಕೈ ಗೋಲ್ಡ್ ಅಂಡ್ ಡೈಮಂಡ್ ಜೊತೆಗಿನ ತಮ್ಮ ಅನುಬಂಧವನ್ನು ಮುಕ್ತವಾಗಿ ಹಂಚಿಕೊಂಡರು.
പതിനാറിന് വർഷമായ നല്ല ഇമ്പ്രൂവ്മെന്റ് ആവണുണ്ട് ഇവിടെ. എല്ലാവരും ഇവിടത്തേക്ക് വരണം. നമ്മുടെ ഒരപേക്ഷ എല്ലാവരോടും പ്രത്യേകം പറയുന്നു. ഇവിടുത്തെ എല്ലാവരും നല്ല സൽക്കാരം ചെയ്യും. ആര് വന്നാലും നല്ലോണം നോക്കും, നല്ല സംസാരിക്കും. അതേ വേണ്ടുന്നത്.
എല്ലാവരും നല്ല ഇതാണ്.
ನಮಸ್ತೆ ಎಲ್ಲರಿಗೂ. ತುಂಬ ಖುಷಿ ಆಗ್ತಾ ಇದೆ. ಇದೊಂದು ಸ್ಕೈ ಜ್ಯುವೆಲ್ಸ್ ಅವರು sixteen years of anniversary celebration ಮಾಡ್ತಾ ಇದ್ದಾರೆ. ನಮಗಂತೂ ತುಂಬ ಖುಷಿಯಾಗಿದೆ. ಅದಕ್ಕಾಗಿ ಕಾನ್ಸಿಕ್ಯೂಟಿವ್ ಆಗಿ almost five to seven years ಅಂತ ಹೇಳ್ಬೋದು, ಬ್ಯಾಕ್ ಟು ಬ್ಯಾಕ್ ಬರ್ತಾನೆ ಇದ್ದೀವಿ. ಇಲ್ಲಿ ಇದೊಂಥರ ಮ್ಯಾಗ್ನೆಟಿಕ್ ಥರ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ಸ್ಟಾರ್ಟಿಂಗ್ ನೀವು ಈ ಡೋರ್ನ ಸ್ಟೆಪ್ ಇನ್ ಮಾಡೋದ್ರಿಂದ ಹೋಗೋ ತನಕ, ಸ್ಪೆಷಲಿ ಇಲ್ಲಿರೋ ಸ್ಟಾಫ್ಸ್ನ ಹೇಳಬೇಕು, ಅವರೇ ಇದೊಂದು ಸ್ಕೈದು ವೆಯ್ಟೇಜ್ ಅಂತ ಹೇಳಿದ್ರು ತಪ್ಪಾಗಲ್ಲ. ನನಗೆ ಗೊತ್ತಿರೋರು ಹೇಳಬೇಕು ಅಂತ ಹೇಳಿದ್ರೆ ವಸೀಮ್. ಸೊ ತುಂಬ ಅವರಿಂದ ಹಿಡಿದು ಎಲ್ಲರೂ ಅಷ್ಟೇ ತುಂಬ ಚೆನ್ನಾಗಿ ಕಾಪ್ರೇಟ್ ಮಾಡ್ತಾರೆ. ಪ್ಲಸ್ ಏನಾದರೂ ಆಫರ್ಸ್ ಇರಬೇಕಾದ್ರೆ ಅಪ್ಡೇಟ್ ಮಾಡ್ತಾರೆ. ಪ್ಲಸ್ ಸ್ಮೈಲಿಂಗ್ ಫೇಸಲ್ಲಿ ಇರ್ತಾರೆ ಪ್ರತಿಯೊಬ್ಬರು. ಅದಕ್ಕೋಸ್ ಅದಕ್ಕೋಸ್ಕರ ತುಂಬ ಖುಷಿ ಆಗುತ್ತೆ. ಸೊ ನಾವು ಏನು ಅನ್ಕೊಂಡಿದ್ದೀವಿ ಅದಕ್ಕಿಂತ ಜಾಸ್ತಿನೇ ಹಾಸ್ಪಿಟಾಲಿಟಿ ಸಿಗ್ತಾ ಇದೆ ಇಲ್ಲಿ.
ಕಲೆಕ್ಷನ್ಸ್.
ಕಲೆಕ್ಷನ್ಸ್ ಮಾತ್ರ ಟಾಪ್ ನಾಚ್ ಅಂತ ಹೇಳಿದ್ರು ತಪ್ಪಾಗಲ್ಲ. ಸೊ ನಂದು ಒಂದು ಬಯಕೆ ಏನು ಅಂತ ಹೇಳಿದ್ರೆ, ಇನ್ನೂ ಇಂಪ್ರೂವ್ ಆಗಬೇಕು ನಮ್ಮ ಸ್ಕೈ. ಇನ್ನು ಹಂಡ್ರೆಡ್ ಇಯರ್ಸ್ ಆಫ್ ಸೆಲೆಬ್ರೇಷನ್ ನಾನು ನೋಡಬೇಕು ಅಂತ ಆಸೆ ಪಡ್ತೀನಿ.
ಇದ್ದೇನೆ. ಅದರಲ್ಲೂ ನಮ್ಮ ಸ್ಕೈ ಇಷ್ಟೊಂದು ಹದಿನಾರನೇ ವರ್ಷದ ಒಂದು ವಾರ್ಷಿಕೋತ್ಸವವನ್ನು ಸೆಲೆಬ್ರೇಷನ್ ಮಾಡ್ತಾ ಇದೆ ಅಂದ್ರೆ ಅದು ತುಂಬಾ ಸಂತಸದ ವಿಷಯ. ಮತ್ತೆ ನಮ್ಮ ಈ ಮಡಿಕೇರಿಯಲ್ಲಿ ಅತ್ಯಂತ ಅಂದ್ರೆ ಗ್ರಾಹಕರ ಅಚ್ಚುಮೆಚ್ಚಿನ ಪಾತ್ರವಾಗಿರುವಂತಹ ಸ್ಕೈ ಗೋಲ್ಡ್ಸ್ ಇಲ್ಲಿ ಬಂದ ಎಲ್ಲಾ ಗ್ರಾಹಕರ ಪ್ರೀತಿಯನ್ನು ಗಳಿಸಿದೆ ಅಂತ ಹೇಳಲಿಕ್ಕೆ ಹೆಮ್ಮೆ ಪಡ್ತೀನಿ. ಅದೇ ರೀತಿ ಇಲ್ಲಿ ಬಂದಂತಹ ನಮ್ಮ ಸಿಬ್ಬಂದಿಗಳು ಸ್ಕೈಯಿಂದ ಅವ್ರು ಯಾರೋ ಹೇಳಿದ್ರು, ಇಲ್ಲಿ ಸ್ಟೆಪ್ ನಾವು ಒಳಗಡೆ ಬಂದ ಮೇಲೆ ನಾವು ಹೋಗುವ ತನಕ ಇಲ್ಲಿ ಇರುವಂತಹ ಎಲ್ಲಾ ಸಿಬ್ಬಂದಿಗಳು ನಮ್ಮ ಜೊತೆ ಪ್ರೀತಿಯಿಂದ ವರ್ತಿಸ್ತಾರೆ. ಅವರ ಪ್ರೀತಿ ನಾವು ಪಡ್ಕೊಂಡಿದ್ದೀವಿ, ಅದೇ ರೀತಿ ನಮ್ಮ ಪ್ರೀತಿಯನ್ನು ಕೂಡ ಅವರು ಪಡ್ಕೊಂಡಿದ್ದಾರೆ. ಇದೇ ಒಂದು ಮಳಿಗೆಯ ಒಂದು ಅತ್ಯಂತ ಉತ್ತಮ ಸೇವೆ ಅಂತ ಕೂಡ ಹೇಳ್ಬೋದು.
Anniversary to everyone because uh, everyone are a part of this, and uh, I'm very proud to be one among the family of Sky Gold. I wish a very all the best and a happy anniversary once again. Thank you.
Uh, happy sixteenth anniversary to Sky Gold and Diamonds family. Uh, the song which I'm going to sing uh, to sing is uh, Tanmayalaadenu. ತನ್ಮಯಳಾದೆನು ತಿಳಿಯುವ ಮುನ್ನವೇ, ಕಣ್ಮರೆಯಾಗಲಿ ಹೇಳು ಅರಿಯುವ ಮುನ್ನವೇ, ನೆನಪನ್ನು ರಾಶಿ ಹಾಕಿ ಎಣಿಸುತ್ತ ಕೂರಲೇನು, ಕನ್ನಡಿಯಲಿ ನಾ ಹುಡುಕಲಿ ಹೆಸರೊಂದನು ಅಳಿಸುವ ಮುನ್ನವೇ.
ಕಾರ್ಯಕ್ರಮದ ಮುಖ್ಯ ಆಕರ್ಷಣೆಯಾಗಿ ವಾರ್ಷಿಕೋತ್ಸವದ ಲಕ್ಕಿ ಡ್ರಾನಲ್ಲಿ ವಿಜೇತರಾದ ಭವ್ಯಶ್ರೀ ಮತ್ತು ವಸೀಲಾ ಅವರಿಗೆ ಚಿನ್ನದ ನಾಣ್ಯವನ್ನು ಬಹುಮಾನವಾಗಿ ನೀಡಲಾಯಿತು. ಈ ಸಂದರ್ಭ ಸಂಸ್ಥೆಯ ಮುಖ್ಯಸ್ಥ ಜಂಶೀರ್, ವ್ಯವಸ್ಥಾಪಕರಾದ ಸುಲೇಮಾನ್, ನಳಿನಿ ಸೇರಿದಂತೆ ಸಿಬ್ಬಂದಿಗಳು ಇದ್ದರು.